ಹಾಯ್, ಹೆಲೋ, ನಮಸ್ಕಾರ, welcome back to my channel. ಈಗ ನೋಡಿರಿ 10:30 ಆಗೈತಿ ಬೆಳಗ್ಗೆ, ಶನಿವಾರ. ಈಗ ವ್ಲಾಗ್ನ ಶುರು ಮಾಡತ್ತೇನೆ. ನಮ್ಮ ಚಿಂಟು ಕೂಡ ಇಲ್ಲೇ ಅದಲ್ಲ ನೋಡ್ರಿ. ಅವನು ಶನಿವಾರ ಮತ್ತು ರವಿವಾರ ರಜಾ ಇದ್ದ ಇರ್ತೈತಿ. ಸೊ ಹಾಗಾಗಿ ರೆಸ್ಟ್ ಮಾಡತ್ತನವ. ಮುಂಚೆ ಏನು ಸ್ಕೂಲ್ ಹೋಗ್ತಿದ್ನಲ್ಲ ಹೋದ ವರ್ಷ, ಅಲ್ಲಿ ಶನಿವಾರ ರಜಾ ಇರ್ತಿರ್ಲಿಲ್ಲ. ಅದನ್ನ ಹೇಳ್ತಿರ್ತಾನವ, ನನಗೆ ಈ ಸ್ಕೂಲ್ ಒಳಗೆ ರಜಾ ಐತಿ, ನಂಗೆ ಭಾಳ ಖುಷಿ ಭಾಳ ಖುಷಿ ಅಂತ ಹೇಳ್ತಿರ್ತಾನು. ಮೇನ್ ಏನಂದ್ರೆ 17ನೇ ತಾರೀಕಿಂದ ಚಿಂಟುಂದು ಟೆಸ್ಟ್ ಇರೋದ್ರಿಂದ ಸ್ವಲ್ಪ ಆ ಕಡೆನೂ ನಾನು ಫೋಕಸ್ ಮಾಡಬೇಕಾಗ್ತೈತಿ. ಇವತ್ತು ನಾಳೆ ರಜಾ ಇರೋದ್ರಿಂದ ಸ್ವಲ್ಪ ಓದಿಸ್ಬೇಕಪ್ಪ, ಎಲ್ಲ ಪ್ರಿಪೇರ್ ಮಾಡಬೇಕು ಅಂತ ಅಂದ್ಕೊಂಡೇನಿ. ಆಲ್ರೆಡಿ ಪೋರ್ಷನ್ ಕೂಡ ಕೊಟ್ಟಾರು ಅವ್ರಿಗೆ. ಒಂದು ಟೆಸ್ಟು ಆದಮೇಲೆ ಎಕ್ಸಾಮ್. ಲಾಸ್ಟು ನಾನು ಏನು ಅಂದ್ಕೊಂಡಿದ್ದೆ, ಹೋದ ವರ್ಷ ಏನು ಹೋಗ್ತಿದ್ನಲ್ಲ ಆ ಸ್ಕೂಲ್ದಾಗ 2 ಟೆಸ್ಟ್ ಆದಮೇಲೆ ಒಂದು ಎಕ್ಸಾಮ್ ಬರ್ತಿತ್ತು, ಮತ್ತು 2 ಟೆಸ್ಟ್ ಆದಮೇಲೆ ಫೈನಲ್ ಎಕ್ಸಾಮ್ ಬರೋದು, ಆ ಥರ ಇತ್ತು. ಮತ್ತು ನಾನು ಮೊನ್ನೆ ಮೊನ್ನೆ ಏನು ಟೆಸ್ಟ್ ಆಯ್ತಲ್ಲ ಅದಾದಮೇಲೆ ಇನ್ನೊಂದು ಟೆಸ್ಟ್ ಐತೆ ಅಂದ್ಕೊಂಡಿದ್ನಿ. ಅದಾದಮೇಲೆ ಅವ್ರು ಮತ್ತೇನು ಟೆಸ್ಟ್ ಇರಲಿಲ್ಲ. ಒಂದು ಟೆಸ್ಟ್ ಆದಮೇಲೆ ಮೊನ್ನೆ ಎಕ್ಸಾಮ್ ಆಯಿತು. ಈಗ ಇನ್ನೊಂದು ಟೆಸ್ಟು, ಅದಾದಮೇಲೆ ಇನ್ನು ಫೈನಲ್ ಎಕ್ಸಾಮ ಅಂತ ಅಂದ್ಕೊಳ್ತೇನೆ. ಹಂಗೆ ಲಾಸ್ಟ್ ವ್ಲಾಗ್ ಒಳಗೆ ನನಗೊಬ್ರು ಕಮೆಂಟ್ ಮಾಡಿದರು, ನೀವು ಸಾಂಬಾರು ಪೌಡ್ರ್ ಯಾಕೆ ರೆಡಿಮೇಡ್ ತೊಗೊಂಡು ಬರ್ತೀರಿ, ಮನ್ಯಾಗ ಯಾಕೆ ಮಾಡ್ಕೊಳ್ಳೋದಿಲ್ಲ ಅಂಥೇಳಿ. ಮೇನ್ ಏನಂದ್ರೆ ನಮ್ಮದು ಮೇನ್ ಊಟನ ಚಪಾತಿ, ರೊಟ್ಟಿ, ಪಲ್ಯಗಳು ಮೇನ್ ಇರ್ತಾವೆ. ಮತ್ತು ರೈಸ್ಗೆ ನಾನು ಸಾಂಬಾರು ಜಾಸ್ತಿ ಮಾಡೋದಿಲ್ಲ, ಸ್ವಲ್ಪನೇ ಮಾಡೋದು. ಒಂದೊಂದು ದಿವಸ ಮೊಸರು ಹಚ್ಕೊಂಡು ತಿಂದುಬಿಡ್ತಾರೆ. ಯಾಕಂದ್ರೆ 2-3 ಚಪಾತಿ ಅಥವಾ ರೊಟ್ಟಿ ತಿಂದುಬಿಟ್ರೆ ಇಷ್ಟೇ ಇಷ್ಟ ಅನ್ನ ಊಟ ಮಾಡ್ತಾರಲ್ಲ, ಹಾಗಾಗಿ ಅಷ್ಟೆಲ್ಲ ಕಷ್ಟಪಡೋದಕ್ಕಿಂತ ಒಂದು ಪ್ಯಾಕೆಟ್ ಪೌಡ್ರ್ ತಂದುಬಿಟ್ರೆ 3 ತಿಂಗಳು ಬಂದ ಬರ್ತೈತೆ ಅಂದ್ಕೊಂಡು ನಾನು ಹಂಗೆ ತುಂಬ ದಿನದಿಂದ ಅಂದ್ಕೊಳತ್ತಿದ್ನಿ. ನಾನು ಪಾಟ್ಸ್ ಇಟ್ಟಿದ್ನಲ್ಲ, ಎಲ್ಲ ಕೆಳಗಡೆನೇ ಇದ್ವು ಅವೆಲ್ಲ. ಅಂದ್ರೆ ಮುಂಚೆ ಎಲ್ಲ ನಾನು ಕಂಪೌಂಡ್ ಮೇಲೆ ಇಟ್ಟಿದ್ನಿ. ಮಳೆಗಾಲ ಶುರುವಾಗಿದ್ದರಿಂದ ಎಲ್ಲ ಪಾಟ್ಸ್ನು ಕೆಳಗಡೆ ಇಟ್ಬಿಟ್ಟಿದ್ನಿ. ನೋಡಿರಿ, ಈಗ ಆಲ್ರೆಡಿ ನಿಮ್ಗೆ ಗೊತ್ತಾಗತ್ತಿರ್ಬೋದು, ಕಾಂಪೌಂಡ್ ಮೇಲೆಲ್ಲ ನೀರು ಸೋರಿ ಕಲಿ ಕಲಿ ಆಗಿತ್ತು. ಸೊ ಹಾಗಾಗಿ ನಮ್ಮ ಮನೆಯವರು ಬೇಡ, ನೀನು ಕೆಳಗಡೆನೇ ಇಟ್ಬಿಡು ಅಂಥೇಳಿ ಅಲ್ಲೇ ಇಡಕ್ಕೆ ಹಚ್ಚಿದ್ರು. ಬೇಡಪ್ಪ, ಇದೆಲ್ಲ ಕಾಂಪೌಂಡಿನ ಮಳೆಗಾಲ ಮುಗಿಯೋಷ್ಟೊತ್ತಿಗೆ ಇನ್ನೂ ಎಲ್ಲ ಮಣ್ಣು ಮಣ್ಣು ಥರ ಆಗ್ತೈತೆ ಅಂದ್ಕೊಂಡು ನಾನು ಕೆಳಗೆ ಇಟ್ಟಿರೋದನ್ನು ವಾಪಸ್ ಮೇಲ್ಗಡೆ ಇಟ್ಟಿರಲಿಲ್ಲ. ಮೇನ್ ಏನಪ್ಪ ಅಂದ್ರೆ ಅವಕ್ಕೆ ಪ್ಲೇಟ್ಸ್ ನಾನು ತಂದಿರಲಿಲ್ಲ, ಪ್ಲೇಟ್ಸ್ ಇರಲಿಲ್ಲ. ಕೆಲವೊಂದು ಮುರಿದಿದ್ದು, ಕೆಲವೊಂದು ಇರಲಿಲ್ಲ. ಹಾಗಾಗಿ ಮೊನ್ನೆ ನಾನು ಶಾಪಿಂಗ್ ಹೋದಾಗ ನೆನಪಿಂದ ಒಂದು ಅರ್ಧ ಡಜನಷ್ಟು ಪ್ಲೇಟ್ಸ್ ತೊಗೊಂಬಂದಿದ್ನಿ ಎಲ್ಲ ಪಾಟ್ಸ್ಗೂ ಇಡಾಕ. ನೋಡಿರಿ ಎಷ್ಟು ಕಳೆ ಕಳೆಯಾಗಿ ಅನಿಸ್ತೈತಿ ಕಂಪೌಂಡ್ ಮೇಲೆ ಇಟ್ರೆ. ಅಂದ್ರೆ ನಾವು ಗೇಟಿಂದ ಒಳಗಡೆ ಬಂದ ತಕ್ಷಣ ಯಾರೇ ಬಂದ್ರೂ ನೋಡೋಕೆ ಚಂದ ಅನಿಸ್ತೈತಿ, ಹಸ್ರು ಹಸ್ರು ಗಿಡ. ಈ ಗಿಡ ನೋಡಿರಿ ಎಷ್ಟು ಚಂದ ಬಂದೈತೆ ಅಂಥೇಳಿ. ನಾನು ಎಕ್ಸ್ಟ್ರಾ ಏನೂ ಗೊಬ್ಬರ ಹಾಕಿಲ್ಲ, ಏನಿಲ್ಲ, ಜಸ್ಟ್ ಪೂಜೆ ಮಾಡಿರೋ ಹೂ ಹಾಕಿರ್ತೇನೆ ಅಷ್ಟೆ. ಎಷ್ಟು ಒಂಥರ ಹೆಲ್ದಿಯಾಗಿ ಬಂದೈತಿ ಇದು ಗಿಡ. ನಾನು ನನ್ನ ಫ್ರೆಂಡ್ ಹತ್ರ ಇಸ್ಕೊಂಡಿದ್ನಿ ಇದನ್ನು ಗಿಡ. ಅವರೇ ಕೇಳತ್ತಿದ್ರು ಮೊನ್ನೆ ಬಂದಾಗ, ನಮ್ಮ ಗಿಡನ ಬಾಡ್ದಂಗೆ ಆಗೈತಿ, ನಿಮ್ದು ಎಷ್ಟು ಚಂದ ಬಂದೈತಿ, ಏನು ಎಕ್ಸ್ಟ್ರಾ ಹಾಕಿರ್ತೀರಿ ಇದಕ್ಕೆ ಅಂಥೇಳಿ. ಜಸ್ಟ್ ಪೂಜೆ ಮಾಡಿರ್ತೇನಲ್ಲ ಆ ಹೂ ಹಾಕಿರ್ತೇನೆ ಅಷ್ಟೆ.
ನೋಡೋಕನ ಖುಷಿ ಅನಿಸ್ತೈತಿ ಈ ಗಿಡ ಮಾತ್ರ ನನಗೆ. ಇನ್ನೂ ಟೆರೆಸ್ ಮೇಲೆ ಕೆಲವೊಂದು ಅದಾವು, ಅವನು ಕೂಡ ಇಲ್ಲಿ ಇಡ್ಬೇಕಂತ ಅಂದ್ಕೊಂಡೇನಿ ಫುಲ್ ಕಾಂಪೌಂಡ್ ಅಲ್ಲಿ ಲಾಸ್ಟ್ ಎಂಡ್ವರೆಗೂ. ಹಾಗೆ ಇವೆಲ್ಲ ಶೋ ಗಿಡಗಳು. ಗಿಡಗಳ್ನ ಬೆಳ್ಸೋಕೆ ಭಾಳ ಇಷ್ಟ ನನಗೆ. ಮೇನ್ ಏನಂದ್ರೆ ಟೈಮೇ ಇರೋಂಗಿಲ್ಲ. ನನಗಿರುವಷ್ಟು ಇಂಟ್ರೆಸ್ಟು ನಮ್ಮ ಮನೆಯವ್ರಿಗೆ ಗಿಡ ಬೆಳೆಸೋದ್ರ ಮೇಲೆಲ್ಲ ಇಲ್ಲ. ಹಾಗಾಗಿ ಅವ್ರು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸೋದಿಲ್ಲ, ನೀರು ಹಾಕೋದಿಲ್ಲ ಅವರು, ಏನಾದರೂ ಮಾಡ್ಕೊ ಅಂತಾರೆ. ಹಾಗಾಗಿ ಇನ್ನು ಎಕ್ಸ್ಟ್ರಾ ಅದು ನನಗೆ ಬಂದ್ಬಿಡ್ತೈತೆ ಕೆಲಸ ಅಂದ್ಕೊಂಡು ನಾನು ಎಕ್ಸ್ಟ್ರಾ ಗಿಡಗಳ್ನು ತರಕ್ಕೆ ಹೋಗಿಲ್ಲ. ಮತ್ತು ಈ ಗಿಡ ನೋಡ್ರಿ, ನಮ್ಮ ಮನೆ ಕಟ್ಟಿ ನಾವಿಲ್ಲಿ ಬಂದ್ವಲ್ಲ ಆವಾಗಿಂದನೂ ಈ ಗಿಡ ಐತಿ, ಎಷ್ಟು ಉದ್ದ ಹೋಗೈತಿ. ಇದ್ರ ಜೊತೆ ಇನ್ನೂ ಒಂದು ಗಿಡ ಇತ್ತು, ಅದು ಬಾಡ್ದಂಗೆ ಆಯಿತು. ಅದು ಇನ್ನೊಂದು ಗಿಡ ನನಗೆ ಹಚ್ಚಕ್ಕೆ ಹೋಗಿಲ್ಲ ಆ ಪಾಟ್ ಒಳಗೆ. ಈ ಗಿಡ ಮಾತ್ರ ಚಂದ ಐತೆ ಅಂದ್ಕೊಂಡು ಹಂಗೆ ಬಿಟ್ಟಿದ್ನಿ. ಈಗ ಈ ಪಾಟನ್ನು ಸೇರಿ ಗಿಡ ಚೇಂಜ್ ಮಾಡಿ ಬೇರೆ ಗಿಡ ಹಾಕಬೇಕು ಅಂತ ಅಂದ್ಕೊಂಡೇನಿ. ಹಂಗೆ ನೆನ್ನೆ ಶುಕ್ರವಾರ ಆಗಿತ್ತಲ್ಲ, ಪೂಜೆ ಅಂತೂ ಜೋರಾಗಿರ್ತೈತಿ. ಜಸ್ಟ್ ಈಗ ದೀಪ ಹಚ್ಚತ್ತಿದ್ನಿ. ಶುಕ್ರವಾರಕ್ಕೆ ಒಂದು ಸಾರಿ ಹೂ ತಂದುಬಿಟ್ರೆ ಫುಲ್ ವಾರ ಅಷ್ಟರೊಳಗೆ ಆಗಿಬಿಡ್ತೈತಿ. ಒಂದು ಮಾರಷ್ಟು ಹೂ ತಂದಿರ್ತಾರೆ. ಹಂಗೆ ಪೂಜೆ ಕೆಲಸನೂ ಅಷ್ಟೆ. ನಮ್ಮ ಮನೆಯವ್ರು ಏನು ಪೂಜೆ ಗೀಜೆ ಅಂತೇನು ಮಾಡೋದಿಲ್ಲ, ಏನೇ ಇದ್ದರೂ ನಾನೇ ಮಾಡೋದು. ನಾನು ಮಾಡಲಿಲ್ಲ ಅಂದ್ರೆ ಅದು ಹಂಗೆ ಮುಗೀತು, ಯಾರೂ ದೀಪನೂ ಹಚ್ಚಂಗಿಲ್ಲ. ಅಂದ್ರೆ ಅವರು ಇಬ್ಬರು ಶ್ರೇಯಸ್ಸು ಚಿಂಟು ಸ್ಕೂಲಿಗೆ ಹೋಗಿಬಿಟ್ರೆ ಇನ್ನು ನಾನೇ ಮಾಡ್ಬೇಕು ಏನೇ ಇದ್ದರೂ ಪೂಜೆದ ಕೆಲಸ. ನಾನು ನಮ್ಮ ಮನೆಯವ್ರಿಗೆ ಅದೇ ಅಂತಿರ್ತೇನೆ, ನೀವು ಒಂದು ಸ್ವಲ್ಪ ದೀಪ ಹಚ್ಬಿಟ್ರೆ ದೇವ್ರಿಗೆ ಎಷ್ಟೋ ಹೆಲ್ಪ್ ಆಗ್ತದೆ ಅಂತೇಳಿ. ಅದಾದಮೇಲೆ ಅಡುಗೆ ಕೆಲಸ ಶುರು ಆಗೈತೆ ನೋಡಿರಿ. ಮೊನ್ನೆ ಮೆಂತ್ಯ ಸೊಪ್ಪು ನಾನು ಸೋಸಿಟ್ಟೇನಿ, ಇನ್ನೂ ಮಟ್ಟ ಅದನ್ನು ಪಲ್ಯ ಮಾಡೋಕ್ಕಾಗಿರಲಿಲ್ಲ. ನೆನ್ನೆ ಮಾಡ್ಬೇಕಂದ್ರೆ ಪೂರಿ ಮಾಡಂದರು, ಹಾಗಾಗಿ ಅದು ಮಿಸ್ ಆಯಿತು. ಇವತ್ತು ಬೇರೆ ಏನೋ ಮಾಡೋಣತ್ತಿದ್ರು. ಸೊ ಹಂಗಾಗಿ ಇಲ್ಲ, ಅದು ಮೆಂತ್ಯ ಸೊಪ್ಪು ಇನ್ನು ಹಾಳಾಗ್ತೈತೆ, ನಾನು ಇವತ್ತು ಮೆಂತ್ಯ ಸೊಪ್ಪಿನ ಪಲ್ಯ ಮತ್ತು ಜೋಳದ ರೊಟ್ಟಿ ಮಾಡಲೇಬೇಕಂಥೇಳಿ ಮಾಡತ್ತಿದ್ನಿ. ಮತ್ತು ಜೋಳದ ಹಿಟ್ಟು ಹಾಕ್ಸ್ಕೊಂಬಂದಾಗಿಂದ ಜೋಳದ ರೊಟ್ಟಿ ಅಂತೂ ಮಾಡೇ ಇಲ್ಲ, ಬರೀ ಜೋಳದ ಮುದ್ದೆ ಒಂದು ಮಾಡಿದ್ನಷ್ಟೇ. ಅದು ಬಿಟ್ಟು ಜೋಳದ ರೊಟ್ಟಿ ಮಾಡೋಕ್ಕೆ ಹೋಗಿಲ್ಲ. ಹೆಂಗೆ ಬರ್ತಾವಂತೂ ನೋಡಿಲ್ಲ. ಯಾಕಂದರೆ ನಾನು ಪ್ರತಿ ಸಾರಿ ನಾನು ಊರಿಗೆ ಹೋದಾಗ ಜೋಳದ ಹಿಟ್ಟು ತರ್ತಿದ್ನಲ್ರಿ, ಹಾಗಾಗಿ ನಾನು ರೊಟ್ಟಿ ಹಿಟ್ಟು ಮುಗಿಯೋವರೆಗೂ ಮಾಡ್ತಿದ್ನಿ. ಇಲ್ಲಂತೂ ಜೋಳದ ಹಿಟ್ಟು ಹಾಕ್ಸೋಕೆ ಹೋಗಿಲ್ಲ. ನೋಡೋಣ ಟ್ರೈ ಮಾಡೋಣ ಅಂದ್ಕೊಂಡು ಈ ಸಾರಿ ಇಲ್ಲೇ ಜೋಳ ತೊಗೊಂಡು ಇಲ್ಲೇ ಬೀಸಿದ್ವಿ. ಮತ್ತು ಜಿಗಟು ಸ್ವಲ್ಪ ಇಲ್ಲಿ ಕಮ್ಮಿ, ಹಿಟ್ಟು ಬೀಸೋದ್ರೊಳಗೆ ಅಷ್ಟು ಸರಿಯಾಗಿ ಬೀಸೋದಿಲ್ಲ, ಜಿಗಟು ಕಮ್ಮಿ ಬರ್ತೈತೆ ಅಂತೇಳಿ ಏನು ಮಾಡಿದ್ನಿ ಅಂದ್ರೆ ಜೋಳದ ಜೊತೆ ಸ್ವಲ್ಪ ಅಕ್ಕಿನೂ ಮಿಕ್ಸ್ ಮಾಡಿದ್ನಿ. ಹಾಗಾಗಿ ನೋಡೋಣ ಅಂತ ಇವತ್ತು ರೊಟ್ಟಿ ಮಾಡಬೇಕು. ಈಗ ಹಸಿ ಖಾರ ಮಾಡೋಕೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆನ ಮಿಕ್ಸಿ ಜಾರಿಗೆ ಹಾಕಿದ್ನಿ. ಅದನ್ನು ತರಿ ತರಿಯಾಗಿ ರುಬ್ಕೋಬೇಕು. ಈಗ ಪಲ್ಯಕ್ಕೆ ಒಗ್ಗರಣೆಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಚೆಂದಾಗಿ ಕಾದ್ಮೇಲೆ ಹಸಿ ಖಾರ ಸೇರಿಸ್ಕೊಳತತ್ತಿ. ಈಗ ಹಸಿ ಖಾರ ಚೆಂದಾಗಿ ಖಾರ ಬಿಡೋವರೆಗೂ ಲೈಟಾಗಿ ಫ್ರೈ ಮಾಡ್ಕೋಬೇಕ್ರಿ. ಮೆಂತ್ಯ ಸೊಪ್ಪಿನ ಪಲ್ಯ ತೋರ್ಸತ್ತನ ನಾನು ನಿಮಗೀಗ. ಅದಾದಮೇಲೆ ಆಲ್ರೆಡಿ ನೆನೆಸಿಟ್ಟಿತ್ತು ಊರಿಂದ ನಾನು ನುಚ್ಚು ಬ್ಯಾಳೆ ಅಂತಾರು, ತೊಗರಿ ಬ್ಯಾಳಿನ ಒಂದು ಸ್ವಲ್ಪ ನುಚ್ಚು ನುಚ್ಚು ಥರ ಇರ್ತಾವೆ, ಅಂದ್ರೆ ಒಡೆದಿರ್ತಾರೆ ಅವನ್ನ. ಸೊ ಅದನ್ನು ತೊಗೊಂಡು ಬಂದಿದ್ನಿ, ಅದನ್ನು ನೆನೆಸಿಟ್ಟಿದ್ನಿ. ಅದನ್ನು ಈಗ ಒಗ್ಗರಣೆಗೆ ಸೇರಿಸ್ಕೊಳತ್ತೇನೆ. ನೀವು ಬೇಕು ಅಂದರೆ ಇದ್ರ ಬದಲು ತೊಗರಿ ಬೇಳೆ ಇಲ್ಲಾಂದರೆ ಹೆಸರು ಬೇಳೆನೂ ಸೇರಿಸ್ಕೋಬೋದು. ನನಗೆ ಈ ಸೊಪ್ಪಿನ ಪಲ್ಯ ಅಂದ್ರೆ ಭಾಳ ಇಷ್ಟ, ಜೋಳದ ರೊಟ್ಟಿ ಜೋಡಿ ರೀ.
ಯಾವುದೇ ಸೊಪ್ಪಿನ ಪಲ್ಯ ಅಂದರೂ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ. ಸೊ ಮೆಂತ್ಯ ಪಲ್ಯ ಅಂತೂ ಭಾಳ ದಿವಸ ಆಗಿತ್ತು ತಿಂದಿರಲಿಲ್ಲ. ಇದಕ್ಕೀಗ ಸ್ವಲ್ಪ ನೀರು ಸೇರಿಸ್ಕೊಳತತ್ತಿ. ಬ್ಯಾಳೆ ಕುದಿಯುವಷ್ಟು ನೀರನ್ನು ಸೇರಿಸ್ಕೊಂಡು ಚೆಂದಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಒಂದು ಮುಚ್ಚಳ ಮುಚ್ಚಿ ಒಂದು 8 ನಿಮಿಷ ಮೀಡಿಯಮ್ ಉರಿ ಒಳಗೆ ಬ್ಯಾಳಿನ ಕುದಿಸ್ಕೋಬೇಕಾಗ್ತತಿ. ಎರಡೂ ಒಂದೇ ಸಾರಿ ಕುದಿಸ್ಬಿಟ್ರೆ ಮೆಂತ್ಯ ಸೊಪ್ಪು ಮತ್ತು ಬ್ಯಾಳಿನ ಮೆಂತ್ಯ ಜಾಸ್ತಿ ಕುದ್ಬಿಡ್ತೈತಿ. ಹಾಗಾಗಿ ನಾನು ಸಪ್ರೇಟಾಗಿ ಕುದಿಸಿರ್ತೇನೆ.
ನೋಡ್ರಿ, ಈಗ 8 ನಿಮಿಷ ಆಗುವಷ್ಟೊತ್ತಿಗೆ ಬ್ಯಾಳಿ ಮೆತ್ತಗಾಗಿದ್ದಾವು.
ಮೆತ್ತಗೆ ಕುದ್ದಾವು. ಸೊ ಇಷ್ಟು ಕುದ್ರೆ ಸಾಕು. ಇದಕ್ಕೆ ಮೆಂತ್ಯ ಸೊಪ್ಪನ್ನು ಸೇರಿಸ್ಕೊಳತ್ತೇನೆ. ಕೆಲವೊಬ್ಬರು ಕೆಲವೊಂದು ಥರ ಮಾಡ್ತಾರೆ ಮೆಂತ್ಯ ಪಲ್ಯನ, ನಾನು ಮಾತ್ರ ಇದೇ ರೀತಿ. ಕೆಲವೊಬ್ರು ತಾಳಿಸ್ತಾರೆ ಒಗ್ಗರಣೆ ಒಳಗನ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರಿಶಿನ ಮಿಕ್ಸ್ ಆಗೈತ್ರಿ. ಯಾಕಂದ್ರೆ ನಾನು ಮೊನ್ನೆ ಶಾಪಿಂಗ್ ಒಳಗೆ ಅರಿಶಿನ ಬಿಟ್ಟು ಬಂದುಬಿಟ್ಟಿದ್ನಿ, ಹಾಗಾಗಿ ಅರಿಶಿನ ತರಿಸ್ಬೇಕು. ಈಗ ಒಂದು ರೌಂಡ್ ಮಿಕ್ಸ್ ಮಾಡಬೇಕು. ತಾಳಿಶ್ ಮಾಡೋದಂದ್ರೆ ಈ ಬ್ಯಾಳೆ ಎಲ್ಲ ಹಾಕಂಗಿಲ್ಲ, ಜಸ್ಟ್ ಒಗ್ಗರಣೆ ಒಳಗೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಮೆಂತ್ಯ ಮಿಕ್ಸ್ ಮಾಡಿ ತಾಳಿಸಿ ಬಿಟ್ಟಿರ್ತಾರೆ ಒಂದು 5 ನಿಮಿಷ, ಅದು ಕೂಡ ಟೇಸ್ಟ್ ಆಗಿರ್ತೈತಿ. ಈಗ 5 ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಬೇಕು. ನೋಡಿರಿ ಎಷ್ಟು ಚಂದ ಮೆಂತ್ಯ ಸಾಫ್ಟ್ ಆಗೈತೆ ಅಂಥೇಳಿ. 5 ನಿಮಿಷದಾಗನ ಮೆಂತ್ಯ ಸೊಪ್ಪು ಚೆಂದಾಗೆ ಮೆತ್ತಗಾಗಿಬಿಡ್ತೈತಿ, ಕುದ್ದು ಬಿಡ್ತೈತಿ. ಇಷ್ಟಾದ್ರೆ ನೋಡಿರಿ ಪರ್ಫೆಕ್ಟ್ ಆಗಿರುವಂಥ ಮೆಂತ್ಯ ಸೊಪ್ಪಿನ ಪಲ್ಯ ರೆಡಿ ಆದಂಗನ ಒಳ್ಳೆ ಘಮ ಬರತ್ತಿತ್ತು. ಹಸಿ ಖಾರ ಹಾಕಿ ಮಾಡಿರ್ತೇವಲ್ಲ ರೀ, ಭಾರಿ ಟೇಸ್ಟ್ ಆಗ್ತೈತಿ. ಹಂಗೆ ಜೋಳದ ರೊಟ್ಟಿ ಮಾಡೋಕೆ ಎಷ್ಟು ಬೇಕಲ್ರಿ ಅಷ್ಟೇ ಹಿಟ್ಟು ತೊಗೊಂಡೇನಿ. ನೈಟ್ ಅದು ಉಳಿದ್ರೆ ರೊಟ್ಟಿ ಯಾರೂ ತಿನ್ನಂಗಿಲ್ಲ, ಬಿಸಿ ಬಿಸಿ ಇದ್ದಾಗನ ಟೇಸ್ಟು. ಹಾಗಾಗಿ ಕರೆಕ್ಟಾಗಿ ಒಂದು 9ರಿಂದ 10 ಆದ್ರೆ ಸಾಕು ಅಂದ್ಕೊಂಡು ಅಷ್ಟೇ ಮಾಡತ್ತಿದ್ನಿ. ಶ್ರೇಯಸ್ಗೆ ಬಂದ ತಕ್ಷಣ ತಿಂತಾನಂಥೇಳಿ ಅವ್ಗೆ ಮಾಡಿ ಇಟ್ಬಿಡ್ತೇನೆ ಈಗ 2 ಎಕ್ಸ್ಟ್ರಾ.
ಹಂಗೆ ನನಗೆ ಭಾಳ ಜನ ಕಮೆಂಟ್ಸ್ ಬಾಕ್ಸ್ ಒಳಗೆ ಕೇಳತ್ತಿದ್ರಿ, ನೀವು ಮನೆ ಕಟ್ಟಿಸಿ ಎಷ್ಟು ವರ್ಷ ಆಯಿತು, ಎಷ್ಟು ಖರ್ಚಾಗಿತ್ತು ಅಂತೇಳಿ. ಸೊ ಒಬ್ಬೊಬ್ಬರಿಗೆ ಕಮೆಂಟ್ಸ್ ಒಳಗೆ ಉತ್ತರ ಕೊಡೋದಕ್ಕಿಂತ ಒಂದೇ ಸಾರಿ ಹೇಳೋಣ ಅಂದ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ. ನಾವು ಮನೆ ಕಟ್ಟಿಸಿ ಆಲ್ಮೋಸ್ಟ್ 7.5 ವರ್ಷ ಆಯಿತು. ಈ ಬರೋ ಏಪ್ರಿಲ್ಗೆ 8 ವರ್ಷ ಕಂಪ್ಲೀಟ್ ಆಗ್ತಾವೆ ನೋಡ್ರಿ. ಬಸವ ಜಯಂತಿ ದಿವಸ, ಅಂದ್ರೆ ಬಸವ ಜಯಂತಿ ದಿವಸ ನಮ್ಮ ಮನೆ ಗೃಹ ಪ್ರವೇಶ ಆಗಿತ್ತು. ನಾವು ಕಟ್ಸೋವಾಗ 47 ಲಕ್ಷ ರೂಪಾಯಿ ಖರ್ಚಾಗಿತ್ತು ನೋಡ್ರಿ ಗೃಹ ಪ್ರವೇಶದ ಖರ್ಚು ಹಿಡಿದು. ನಮ್ಮ ಮನೆಯವ್ರು ಹೇಳ್ತಿರ್ತಾರು, ಈಗೇನಾದರೂ ಕಟ್ಟಕ್ಕೆ ಹೋದ್ರೆ ಭಾಳ ಅಂದ್ರೆ ಭಾಳ ಕಾಸ್ಟ್ ಆಗ್ತಿತ್ತು. ಈಗ ಪ್ರತಿಯೊಂದೂ ಅಷ್ಟೇ, ಇಟ್ಟಿಗೆಯಿಂದ ಹಿಡಿದು ಸಿಮೆಂಟು, ಕಬ್ಬಿಣ ಎಲ್ಲ ಸ್ವಲ್ಪ ಡಬಲ್ ಆಗಿದಾವು. ಹಾಗಾಗಿ ಈಗ ಕಟ್ಟಕ್ಕೆ ಹೋದ್ರಂತೂ ಡಬಲ್ ಆಗ್ತೈತೆ ಅಂತ ಅಂತಿರ್ತಾರೆ. ಸೊ ಆವಾಗ ನಾವು 47 ಲಕ್ಷ ರೂಪಾಯಿದಾಗ ಕಟ್ಟಿ ಮುಗಿಸಿದ್ವಿ ಡುಪ್ಲೆಕ್ಸ್ ಹೌಸ್ನ. ಮತ್ತು ಸೈಟ್ನು ಅಷ್ಟೆ ನಾವು ತೊಗೊಳ್ಳುವಾಗ ಭಾಳ ಕಡಿಮೆ ಇದ್ದು ರೀ. ನಾವು ಈ ಏರಿಯಾದಾಗ ಸೈಟ್ ತೊಗೊಂಡು 14-15 ವರ್ಷ ಆಯಿತು. ಆವಾಗ ನಾವು ಜಸ್ಟ್ ಒಂದು 7.5 ಲಕ್ಷಕ್ಕೇನೋ ತೊಗೊಂಡಿದ್ವಿ. ಈಗ ನಮ್ಮ ಏರಿಯಾದಾಗ 30-40 ಸೈಟನ್ನು 1 ಕೋಟಿ ಆಗಿದಾವು. ಒಂದೊಂದು ಏರಿಯಾದಾಗ ಕಮ್ಮಿನೂ ಅದಾವು, ಒಂದೊಂದು ಏರಿಯಾದಾಗ ಜಾಸ್ತಿನೂ ಅದಾವು. ಏರಿಯಾ ಮೇಲೆ ಡಿಪೆಂಡು. ಈಗಲೂ ನಮ್ಮ ಮನೆಯವ್ರು ಅಂತಿರ್ತಾರೆ, ಒಂದು ವೇಳೆ ನಾವು ಇನ್ನು ಸೈಟ್ ತೊಗೊಂಡು ಮನೆ ಕಟ್ಟೋದಂದ್ರೆ ಸಾಧ್ಯನೇ ಇರ್ತಿರ್ಲಿಲ್ಲ ಅದು.
ಈಗ ತೊಗೊಳಕ್ಕೆ ಹೋಗಿದ್ರೆ ಜಸ್ಟ್ ನಾವು ಒಂದು ಸೈಟ್ ತೊಗೋತಿದ್ವಿ, ರಿಟೈರ್ಡ್ ಆದಮೇಲೆ ಒಂದು ಮನೆ ಕಟ್ತಿದ್ವಿ, ಆವಾಗ ಕಟ್ಟಿದ್ವಿ ಅಂತ ಆಯಿತು, ಇನ್ನಂತೂ ನಮಗೆ ಕಟ್ಟೋಕ್ಕಾಗ್ತಿರ್ಲಿಲ್ಲ ಅಂತ ಯಾವಾಗಲೂ ಹೇಳೇ ಹೇಳ್ತಿರ್ತಾರೆ. ಸೊ ಅದಕ್ಕನ ಹೇಳೋದು, ಸರ್ವೀಸ್ ಇದ್ದಾಗನ ಮನೆ ಕಟ್ಟಿ ಸೆಟ್ಲಾಗಿಬಿಟ್ರೆ ಮುಂದೆ ಮಕ್ಕಳ ಎಜುಕೇಷನ್ ಮಾಡಿಸ್ಬೋದು. ನಾವು ಒಂದೇ ಸಾರಿ ಇನ್ನೇನು ರಿಟೈರ್ಡ್ ಆಕ್ಕತಿ ಅನ್ನೋವಾಗ ಮನೆ ಕಟ್ಟಬೇಕು ಅಂದ್ರೆ ಆವಾಗ ಮಕ್ಕಳದ್ದು ಎಜುಕೇಷನ್ ಇರ್ತೈತಿ, ಮದುವೆ ಇರ್ತೈತಿ, ಅವಾಗಂತೂ ಮನೆ ಕಟ್ಟೋಕೆ ಆಗೋದಿಲ್ಲ. ಸೊ ಹಂಗಾಗಿ ಒಂದು ಏಜ್ ಒಳಗೆ ಕಟ್ಬಿಟ್ರೆ ಆಮೇಲೆ ಮಕ್ಕಳ ಎಜುಕೇಷನ್ನು ಪ್ರತಿಯೊಂದೂ ಪರ್ಫೆಕ್ಟಾಗಿ ಆಗಿಬಿಡ್ತೈತಿ. ಹಂಗೆ ನಾವು ಕಟ್ಸೋವಾಗ ಇದ್ದಿದ್ದ ರೇಟ್ಗೂ ಈಗಿನ ರೇಟ್ಗೂ ಅಜಗಜಾಂತರ ವ್ಯತ್ಯಾಸ ಐತ್ರಿ. ಸೈಟ್ಗೂ ಅಷ್ಟೆ, ಮತ್ತು ಮನೆ ಕಟ್ಟಕ್ಕೆ ಬೇಕಾಗೋ ಸಾಮಗ್ರಿಗಳಿಗೂ ಅಷ್ಟೇ ರೀ, ಎಲ್ಲ ಡಬಲ್ ರೇಟ್ ಆಗಿಬಿಟ್ಟವು. ಸೊ ನನಗೆ ಅನಿಸ್ತಿರ್ತೈತಿ, ನಾವು ಮೊದ್ಲು ಕಟ್ಟಿ ಚಲೋ ಮಾಡಿದ್ವೋ ಏನೋ, ಇನ್ನು ಕಟ್ಟಕ್ಕೆ ಹೋಗಿದ್ರೆ ಎಲ್ಲ ನಮ್ಮದು ಸರ್ವಿಸ್ ದುಡ್ಡೆಲ್ಲ ನಾವು ಮನೆಗೇನ ಸುರಿಬೇಕಾಗ್ತಿತ್ತು ಅಂಥೇಳಿ. ನಮ್ಮ ಮನೆಯವ್ರಿಗೆ ಅದೇನೋ ತಲೆಯಾಗ ಬಂದುಬಿಡ್ತು, ನಾವು ಕಟ್ಟೋನು ಈಗ ಮುಂದೆ ಎಜುಕೇಷನ್ ಮಕ್ಕಳದೆಲ್ಲ ಮಾಡೋಕ್ಕಾಗಂಗಿಲ್ಲ, ಎಲ್ಲ ಒಂದೇ ಸಾರಿ ಬಂದುಬಿಟ್ರೆ ನಮಗೂ ಕಷ್ಟ ಆಗ್ತೈತೆ ಅಂಥೇಳಿ. ಈಗ ಅನಿಸ್ತೈತೆ ನನಗದು, ಅವ್ರು ಕರೆಕ್ಟ್ ಡಿಸಿಷನ್ ತೊಗೊಂಡ್ರು ಅಂಥೇಳಿ. ಯಾಕಂದ್ರೆ ಒಂದು ಮನುಷ್ಯ ಜೀವನದೊಳಗೆ ಒಂದು ಸಾಧನೆ ಅಂದ್ರೆ ಮನೆ ಕಟ್ಟೋದು ಅಂತ ಹೇಳ್ಬೋದು ಈಗಿನ ಕಾಲದಾಗ. ಯಾಕಂದ್ರೆ ಎಲ್ಲ ಪ್ರತಿಯೊಂದೂ ಅಷ್ಟು ಕಾಸ್ಟ್ಲಿನೇ ಅದಾವೆ ರೀ, ನಾವು ಏನೋ ಮಾಡಬೇಕು ತೊಗೋಬೇಕು ಅಂದ್ರೂ. ಸೊ ಹಾಗಾಗಿ ಈಗಿನ್ನೂ ಕಟ್ಟಕ್ಕೆ ಹೋದ್ರೆ ಹೆಚ್ಚು ಕಮ್ಮಿ ಡಬಲ್ ಆಗ್ತೈತೆ ಅಂತ ಹೇಳ್ಬೋದು ಇಷ್ಟು ಡುಪ್ಲೆಕ್ಸ್ ಹೌಸ್ ಕಟ್ಟಕ್ಕೆ. ಹಂಗೆ ನಾವು ತೊಗೊಂಡಿರೋ ಸೈಟ್ ಕೂಡ ನಮ್ಮ ಮನೆಯವ್ರ ಆಫೀಸ್ಗೂ ಭಾಳ ಹತ್ತಿರ ಐತಿ. ಊಟಕ್ಕೆ ಮತ್ತು ಬ್ರೇಕ್ಫಾಸ್ಟಿಗೆ ಪ್ರತಿಯೊಂದಕ್ಕೂ ಅವರು ಮನೆಗೆ ಬರ್ಬೋದು. ಇಲ್ಲ ಅಂದ್ರೆ ಭಾಳ ಕಷ್ಟ ಆಗ್ತಿತ್ತು. ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಗೆ ಓಡಾಡೋದೂ ಕಷ್ಟ ಐತ್ರಿ ಮೈಸೂರೊಳಗೆ. ನಮ್ಗೆ ಕರೆಕ್ಟಾಗಿ ಸಿಕ್ಕೈತೆ ಅಂತ ಹೇಳ್ಬೋದು. ಸೊ ಮಧ್ಯಾಹ್ನದ ಉತ್ತರ ಕರ್ನಾಟಕದ ಥಾಲಿನೂ ರೆಡಿ ಆಯ್ತು ನೋಡ್ರಿ.
ಸ್ವಲ್ಪ ಖಾರ ಐತೆ.
ಖಾರ ಐತ್ರಿ.
ಹಾಂ, ಒಳ್ಳೆ ಖಾರ ನನಗೆ.
ಚಿಂಟು, ಲೇಟಾಗಿ ಏನನ್ನು ಬಿಡ್ಕೂಡ್ದು,
ಹಂಗ ಏನಿದೆ?
ಏನು ಬಿಡ್ಕೂಡ್ದು ಅಂದೆ. ತಿನ್ನು.
ಅಂದ್ರೆ ಏನೋ ಬಿಡ್ಕೊಂಡಂದ್ರೆ ಬೇಗ ತಿನ್ಬೇಕಾ?
ಪಲ್ಯ, ಮೊಸರು, ಚಟ್ನಿ ಪೌಡಷ್ಟು ಖಾಲಿ ಆಗ್ಬೇಕಿಲ್ಲ, ಗುಸ ಬೀಳ್ತವೆ.
ಮೋಸ ಅಂದ್ರೆ ಬಿಟ್ಟಿನಿ ಅಣ್ಣ.
ಗುಸ ಕೊಟ್ಟಾಗ ಗೊತ್ತಾಗುತ್ತೆ ಏನಂತ, ಕೊಡಗಂಟೆ ಗೊತ್ತಾಗಲ್ಲ, ಕೊಟ್ಟ ಗೊತ್ತಾಗುತ್ತೆ. ಈಗ ಹಿಂಗಿರುತ್ತೆ ಕೊಡ್ತೀನಿ.
ಸೊ ಫ್ರೆಂಡ್ಸ್, ಟೈಮು ಈಗ 3 ಗಂಟೆ, ಊಟ ಎಲ್ಲ ಆಯಿತು. ಮತ್ತು ಏನಂದ್ರೆ ರವೆ ಇಡ್ಲಿ ಮಾಡ್ಬೇಕಂತ ಅಂದ್ಕೊಂಡಿದ್ನಿ, ಆದ್ರೆ ರವೆನ ನೆನೆಸಿಟ್ಟಿರಲಿಲ್ಲ ನಾನು. ಬೆಳಗಿಂದ ಅನ್ಕೊಳತ್ತೇನೆ ಅನ್ಕೊಳತ್ತೇನೆ, ಮರ್ತೆ ಬಿಡತ್ತಿದ್ನಿ. ಈಗ 3 ಗಂಟೆ ಆಗೈತಿ, ನೋಡೋನು. ಚಳಿ ಬೇರೆ ಐತಿ, ನೆನೀತೈತೋ ಇಲ್ಲೋ ಗೊತ್ತಿಲ್ಲ. ಸ್ವಲ್ಪ ಸೋಡಾ ಹಾಕಿ ಇಟ್ಟರೆ ನೆನೀತೈತೆ ಅಂತ ಅಂದ್ಕೊಂಡೇನಿ. ಯಾಕಂದ್ರೆ ನಾಳೆ ಸಂಡೇ ಆಗಿರೋದ್ರಿಂದ ಮಾರ್ನಿಂಗ್ ನಂಗೆ ಇಡ್ಲಿ ಮಾಡೋದು ಈಸಿ ಅನಿಸ್ತೈತಿ. ಇಡ್ಲಿ ಚಟ್ನಿ ಮಾಡಿಬಿಟ್ರೆ ಬೇರೆ ಕೆಲಸ ಅನ್ಸಂಗಿಲ್ಲ. ಉಪ್ಪಿಟ್ಟು ಅವಲಕ್ಕಿ ಅಂದ್ರೆ ಅಷ್ಟು ಯಾರೂ ಇಷ್ಟಪಡಂಗಿಲ್ಲ ಮನ್ಯಾಗ. ನಮ್ಮ ಮನೆಯವ್ರಿಗೆ ಇಷ್ಟ ಅದೆಲ್ಲ ಉಪ್ಪಿಟ್ಟು ಅವಲಕ್ಕಿ, ಮತ್ತು ಶ್ರೇಯಸ್ ಚಿಂಟು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ಇಡ್ಲಿ ಆದ್ರೆ ಬೇಗನೂ ಆಗ್ತೈತಿ ಮತ್ತು ಒಂಥರ ಸ್ಪೆಷಲ್ ಅನಿಸ್ತೈತೆ. ಹಾಗಾಗಿ ನಾಳೆ ಮಾಡ್ಬೇಕು ಅಂದ್ಕೊಂಡೇನಿ. ಸ್ಕೂಲ್ ಡೇಸ್ ಒಳಗೆ ನಾನು ಯಾವಾಗಲೂ ಇಡ್ಲಿ ಮಾಡೋದೇ ಇಲ್ಲ, ಮಾಡಿದ್ರೆ ಸ್ಯಾಟರ್ಡೆ ಸಂಡೇ ಅಷ್ಟೆ. ಜೊತೆಗೆ ಇನ್ನು ಮತ್ತು ನಾಳೆ ಮಿಸ್ ಆದ್ರೆ ಇನ್ನು ಮಾಡೋದು ನಾನು ನೆಕ್ಸ್ಟ್ ವೀಕು. ಸೊ ರವೆ ತಂದು ಆಲ್ರೆಡಿ 2 ತಿಂಗಳಾಯ್ತು, ಹಂಗೆ ಇಟ್ಬಿಟ್ಟೆನು ಫ್ರೀಝರ್ ಒಳಗೆ. ಹಾಗಾಗಿ ಈಗ ಮಾಡೋಣ ಅಂತ ಅಂದ್ಕೊಂಡೇನಿ, ಈಗ ನೆನೆಸಿಡ್ತೇನೆ.
ಮತ್ತು ನೋಡ್ರಿ ಇಲ್ಲೇ ನನ್ನ ಮೆಹಂದಿ, ನಾನು ಲಾಸ್ಟ್ ವ್ಲಾಗ್ ಒಳಗೆ ಹೇಳಿದ್ನಿ ಹಚ್ಕೊಳಕ್ಕೆ ಆಗವಲ್ತು ಅಂತೇಳಿ. ಅವತ್ತು ಲೇಟ್ ಆಗಿಬಿಟ್ಟೈತೆ ನೈಟ್. ನೆನ್ನೆ ನೆನಪಿಂದ ಹಚ್ಕೊಂಡೇನಿ. ಕಲರ್ ಚಂದ ಬಂದೈತಿ. ಈ ಕೈಗೂ ಹಚ್ಕೊತೇನೆ, ಎರಡು ಕೋಣ್ ತಂದೇನಲ್ಲ, ಹಾಗಾಗಿ ನೆನ್ನೆ ಈ ಕೈ ಆಯಿತು, ಇವತ್ತು ಮಲಗಬೇಕಾದ್ರೆ ಈ ಕೈ ಚಂದ ಅನ್ಸುತ್ತೆ ಹಚ್ಕೊಂಡಾಗ, ಒಂಥರ ಖುಷಿ. ಬರೀಗ ಇಡ್ಲಿ ಮಾಡೋಕೆ ರವೆ ನೆನೆಸಿಡ್ತೇನೆ.
ನಾನಿಲ್ಲಿ ರವೆ ಇಡ್ಲಿ ಮಾಡೋಕೆ 3 ಕಪ್ಪಷ್ಟು ರವೆ ತೊಗೊಂಡೇನಿ. ಈ ಕಪ್ ಒಳಗೆ ತೊಗೊಂಡ್ರೂ ಹೆಚ್ಚು ಕಮ್ಮಿ ನಮ್ಗೆ 2 ಟೈಮ್ ನಾಷ್ಟ ಆಗ್ತದೆ ನೋಡಿರಿ. ನಾನು ಉಳಿದ್ರೆ ಮತ್ತು ಅದ ಹಿಟ್ಟೊಳಗನ ಇಡ್ಲಿ ಉಪ್ಪಿಟ್ಟು ಮಾಡಿಕೊಟ್ಬಿಡ್ತೇನೆ. ಅದನ್ನು ಭಾಳ ಇಷ್ಟಪಟ್ಟು ತಿಂತಾರೆ. ಇಡ್ಲಿನ ಪುಡಿ ಪುಡಿ ಮಾಡಿ ಒಗ್ಗರಣೆ ಮಾಡಿಕೊಟ್ರೆ ಅದನ್ನು ಭಾಳ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಅದೊಂದು ಟೈಮ್ ಆಗ್ತೈತೆ ಅಂತ ಮಾಡಿರ್ತೇನೆ. ಮತ್ತು ನೋಡಿ ಚೆಂದಾಗೆ ತೊಳೆದು ಒಂದು 5ರಿಂದ 6 ಗಂಟೆಗಳ ಕಾಲ ನೆನೆಯಾಕೆ ಇಡತ್ತೇನೆ. ನಮ್ಮ ಮನೆಯೊಳಗೆ ಮೇನ್ ರವೆ ಇಡ್ಲಿ ಅಂದರೆ ನಮ್ಮ ಮನೆಯೊಳಗೆ ಭಾಳ ಅಂದ್ರೆ ಭಾಳ ಇಷ್ಟ. ಮತ್ತು ಪಾತ್ರೆನೂ ಅಲ್ಲಿಂದಲ್ಲೇ ತೊಳೆದು ಇಟ್ಬಿಡತ್ತೇನೆ. ಯಾಕಂದ್ರೆ ಒಬ್ಬಳೇ ನಾನೆಲ್ಲ <laughs> ಮಾಡಬೇಕಾಗಿರೋದ್ರಿಂದ ಕೆಲಸದವ್ರಂತೂ ಬರೋದಿಲ್ಲ, ಯಾವಾಗಿದ್ರೂ ನಾನೇ ಮಾಡೋದಲ್ಲ. ಹಾಗಾಗಿ ನಾನೇ ತೊಳೆದು ಇಟ್ಬಿಡತ್ತೇನೆ ಅವಾಗಿಂದ ಅವಾಗ. ಆಮೇಲೆ ಆಮೇಲೆ ಅಂದ್ಕೊಂಬಿಟ್ರೆ ಒಂದು ರಾಶಿ ಆಗತ್ತವು, ಮತ್ತು ಒಬ್ಬಾಕಿಗೂ ಕಷ್ಟನ ಆಗಿಬಿಡ್ತೈತಿ. ಬೆಳಗಿಂದ ಬೆಳಗ್ಗೆ ಮಧ್ಯಾಹ್ನದ ಮಧ್ಯಾಹ್ನ ಅನ್ನೋ ಥರ ಟೈಮ್ ಟೇಬಲ್ ಹಾಕೊಂಡ್ಬಿಟ್ಟೇನೆ. ಮುಂಚೆ ಏನಾಗ್ತಿತ್ತು, ಒಂದೊಂದು ಸಾರಿ ಆದ್ರೆ ಮಾಡ್ತಿದ್ನಿ ಬೆಳಗ್ಗೆ, ಇಲ್ಲಾಂದರೆ ಒಂದೇ ಸರಿ ಸಾಯಂಕಾಲ ತೊಳ್ಕೊಂಡ್ರಾಯ್ತು ಅಂತ ಅಂದ್ಕೊಂಡ್ಬಿಡ್ತೀನಿ. ಹಾಗಾಗಿ ಈಗ ಅಷ್ಟೊಂದೇನು ಇರೋದಿಲ್ಲ. ಮತ್ತು ಚಳಿಗಾಲನೂ ಶುರು ಆಗೈತಲ್ರಿ, ಕತ್ಲೆನೂ ಬೇಗ ಆಗಕತ್ಬಿಟ್ಟೈತಿ. 5:30 ಕ್ರಾಸ್ ಆತಂದ್ರೆ ಏನು ಹೊರಗಡೆ ಅಂತೂ ಹೋಗೋಕ್ಕಾಗಂಗಿಲ್ಲ. ಹಾಗಾಗಿ ನಾನು ವಾಕ್ ಅಂತೂ ಬಿಟ್ಟೆ ಬಿಟ್ಟೇನಿ. ಬೆಳಗ್ಗೆನೂ ಹೋಗಿಲ್ಲ ಈಗ ಸದ್ಯಕ್ಕೆ, ಮಳೆ ಅದು ಇದು ಶುರುವಾಗಿ ಮತ್ತೆ ಶುರು ಮಾಡ್ಬೇಕಂತ ಅಂದ್ಕೊಂಡೇನಿ.
ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಟೈಮ್ ಬಂದು 7 ಗಂಟೆ ಈಗ. ನಮ್ಮ ಚಿಂಟು ಕೂಡ ಇಲ್ಲೇ ಅದ ನೋಡ್ರಿ. ಒಂದು ದಿವ್ಸ ಹೆಂಗೆ ಹೋಗ್ತೈತೆ ಅನ್ನೋದು ಗೊತ್ತಾಗೋದಿಲ್ಲ. ಕೆಲಸ ಕೆಲಸ ಕೆಲಸ. ಇವತ್ತ ಒಂದು ಸ್ವಲ್ಪ ಫ್ರೀ ಇದ್ನಿ ಅಂತ ಹೇಳ್ಬೋದು. 5 ಗಂಟೆಯಿಂದ ಫುಲ್ ಫ್ರೀ ಇದ್ನಿ. ಮತ್ತು ಡೈಲಿ ಏನಾಗ್ತೈತಂದ್ರೆ ವಿಡಿಯೋ ಮಾಡೋದಿರ್ತೈತಿ, ಎಡಿಟಿಂಗ್ ಮಾಡೋದಿರ್ತೈತಿ. ಸ್ವಲ್ಪ 5ರಿಂದ ಸ್ವಲ್ಪ ನಾನು ಬ್ಯುಸಿನೇ ಇರ್ತೇನೆ. ಯಾಕಂದರೆ ನನ್ನ ವ್ಲಾಗ್ಸ್ ನೋಡ್ಬೋದು ನೀವು, ಸಾಯಂಕಾಲನ ಅಪ್ಲೋಡ್ ಮಾಡಿರ್ತೇನೆ. ಹಾಗಾಗಿ ಆ ಟೈಮ್ದಾಗ ಫುಲ್ ಬ್ಯುಸಿ ಇರ್ತೇನೆ. ಇವತ್ತು ಯಾವುದೂ ಎಡಿಟಿಂಗ್ ಕೆಲಸ ಇರಲಿಲ್ಲ, ಏನೂ ಇರಲಿಲ್ಲ. ಹಾಗಾಗಿ ಫ್ರೀ ಇದ್ನಲ್ಲ. ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿರಲಿಲ್ಲ, ಭಾಳ ದಿವಸ ಆಗಿತ್ತು. ಅವ್ರಿಗೆಲ್ಲ ಫೋನ್ ಮಾಡಿ ಮಾತಾಡಿದ್ನಿ. ಮತ್ತು ಸ್ವಲ್ಪ ರೆಸ್ಟು, ಸ್ವಲ್ಪ TV ನೋಡಿದ್ನಿ. ಫುಲ್ ಒಂಥರ ರಿಲ್ಯಾಕ್ಸ್ ಆದಂಗೆ ಆಯಿತು. ಇಲ್ಲ ಅಂದ್ರೆ ಒಂಥರ ಅದ ರುಟೀನು ಅದ ಕೆಲಸ ಅಂದಮೇಲೆ ಒಂದೊಂದು ಸಾರಿ ಭಾಳ ಸಿಟ್ಟು ಬಂದಂಗೆ ಆಗ್ತಿರ್ತೈತಿ. ಸೊ ಇರೋ ಟೈಮನ್ನು ಇವತ್ತು ಸ್ವಲ್ಪ ರೆಸ್ಟ ಮಾಡೇನಿ, ಎಕ್ಸ್ಟ್ರಾ ಏನೂ ಕೆಲಸ ಮಾಡೋಕ್ಕೆ ಹೋಗಿಲ್ಲ. ನಮ್ಮ ಚಿಂಟುನ ಓದಿಸ್ಬೇಕೀಗ. ನಮ್ಮ ಮನೆಯವ್ರು ಕೂಡ ಈಗ ಬರ್ತೇನೆ ಅಂದಾರು ಟೀ ಟೈಮ್ಗೆ. ಅಂದರೆ ಟೀ ಟೈಮ್ ಮತ್ತು ಊಟದ ಬ್ರೇಕ್ ಒಂದೇ ಸಾರಿ ತೊಗೊಂಡಿರ್ತಾರೆ. ಹಾಗಾಗಿ ಹಸಿ ಶೇಂಗಾ ತಂದಿದ್ರು ಅವರು ಮಧ್ಯಾಹ್ನ. ಶೇಂಗಾ ಹುರಿದಿಡು, ನಾನು ಬರ್ತೇನೆ ಅಂತ ಹೇಳಿದರು. ಹಾಗಾಗಿ ಈಗ ಶೇಂಗಾ ಹುರಿಯಾಕಿಟ್ಟೆ ನೋಡ್ರಿ, ಹಸಿ ಶೇಂಗಾ ಅವ್ರಿಗೆ ಭಾಳ ಇಷ್ಟ ಹಸಿ ಶೇಂಗಾ ಅಂದ್ರೆ. ಬೆಳಗ್ಗೆನ ತಂದಿದ್ರು, ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋಗುವಾಗನ ಹುರಿದಿಡಂದ್ರು. ನಾನೇನು ಅಂದ್ನಿ, ಬೇಡ, ತಣ್ಣಗಾದ್ರೆ ತಿನ್ನೋಕ್ಕಾಗಂಗಿಲ್ಲ, ಈಗ ಸ್ವಲ್ಪ ಚಳಿ ಎಲ್ಲ ಸಾಯಂಕಾಲ ಬಿಸಿ ಬಿಸಿಯಾಗಿ ಹುರಿದು ಕೊಡ್ತೀನಿ, ಆವಾಗ ತಿನ್ನಿರಿ ಅಂತ ಹೇಳಿದ್ನಿ. ಹಂಗಾಗಿ ಈಗ ಡ್ಯೂಟಿಯಿಂದ ಹೊರಗಡೆ ಬಂದೇನಿ, ಮನೆ ಕಡೆ ಬರಾತೇನಿ, ಹುರಿದಿಡು ಬರುವಷ್ಟೊತ್ತಿಗೆ ಅಂದರು. ಸೊ ಬಿಸಿ ಬಿಸಿಯಾಗಿ ಶೇಂಗಾ ಹುರಿಯತ್ತೀನಿ. ನನಗೆ ಕುದಿಸಿರೋ ಶೇಂಗಾ ಇಷ್ಟ. ಹಸಿ ಶೇಂಗಾನ ಕುದಿಸಿ ಉಪ್ಪಾಕಿ ಕುದಿಸ್ತಾರಲ್ಲ, ಅದು ಟೇಸ್ಟ್ ಚಂದ ಅನಿಸ್ತೈತಿ. ನಮ್ಮ ಮನೆಯವ್ರಿಗೆ ಹುರಿದಿರೋ ಶೇಂಗಾ ಇಷ್ಟ. ಮಧ್ಯಾಹ್ನ ಎಲ್ಲ ಅವರೇ ಕ್ಲೀನಾಗಿ ಮಣ್ಣು ಇತ್ತಿದ್ರೊಳಗೆ, ಮಣ್ಣೆಲ್ಲ ತೊಳೆದಿಟ್ಟು ಹೋಗಿದ್ರು. ಜಸ್ಟ್ ಬರೀ ನಾನು ಹುರಿಯಾಕತ್ತೇನೆ. ಮತ್ತೆ ಟೀ ಮಾಡಬೇಕು, ಹಾಲು ಕಸಕ್ಕಿಟ್ಟೇನಿ. ಹಂಗೆ ಹಾಲಿನ ಕೆನೆ ತೆಗ್ದಿಟ್ಟಿರ್ತೇನಲ್ಲ ನೋಡ್ರಿ, ಒಂದು ಫುಲ್ ಒಂದು ಡಬ್ಬ ಆಗೈತಿ. ಇದಕ್ಕೊಂಚೂರು ಹೆಪ್ಪ ಹಾಕೇನಿ, ಒಂದು ಚಮಚದಷ್ಟು ಮೊಸರು ಹಾಕಿಟ್ರೆ ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ನಾವು ಇದನ್ನು ಕಡಿದ್ರೆ ಬೆಣ್ಣೆ ಬರ್ತೈತಿ. ಸೊ ನೋಡ್ರಿ, ಒಂದು 10 ದಿವ್ಸಕ್ಕೆ ಅನ್ನೋಷ್ಟೊತ್ತಿಗೆ ಒಂದು ಡಬ್ಬ ಆಗಿರ್ತೈತಿ ಇದು.
ಗುಡ್ ಮಾರ್ನಿಂಗ್. ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡತ್ತೇನೆ, ನಿನ್ನೆ ಆಗಲಿಲ್ಲ. ಈಗ 9 ಗಂಟೆ ಆಗೈತಿ. ನಾವು ಇಲ್ಲಿ ಹೊರಗಡೆ ನಾಷ್ಟ ಮಾಡಕ್ಕೆ ಬಂದಿದ್ವಿ. ಶ್ರೇಯಸ್ ಇಲ್ಲೇ ನಾನು, ಚಿಂಟು ಮತ್ತು ನಮ್ಮ ಮನೆಯವ್ರು ಮುಂದೆ ಹೊಂಟಾರು. ಭಾಳ ದಿವಸ ಆಗಿತ್ತು ಹೊರಗಡೆ ನಾಷ್ಟಕ್ಕೆ ಹೋಗೋಣ ಹೋಗೋಣ ಅನ್ಕೊಳತ್ತಿದ್ವಿ. ಸೊ ಹಾಗಾಗಿ ಫೈನಲ್ ಆಗಿ ಇವತ್ತು ಬಂದೇವಿ. ನಮ್ಮ ಚಿಂಟು ಇಡ್ಲಿ ತಗೊಂಡಿದ್ದಾನು. ನೋಡ್ರಿ, ನಾನು ಮಸಾಲೆ ದೋಸೆ ಹೇಳಿದ್ದೇನೆ ಅಲ್ಲ ಚಿಂಟು, ಎಲ್ಲ ರೆಡಿ ಆಗತ್ತಾವಿಲ್ಲಿ ಇಡ್ಲಿ ದೋಸೆ ಎಲ್ಲ.
ನೀರು ನೀರು.
ನೀರು ಬೇಕು ಪಾಪ ತರ್ತಡಿ. ಹಂಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ನಿಮ್ಮೆಲ್ರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ಸಿಗೋಣ್ರಿ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. Thank you, ಧನ್ಯವಾದ.